ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಶೇಖರ್ ಸೇಡಂ. ಇವತ್ತು ನಮ್ಮ ಸೇಡಂ ತಾಲೂಕದಾಗಿದ್ದೀನಿ. ನಮ್ಮ ಸೇಡಂ ತಾಲೂಕದಾಗ ಒಂದು ಕೆ ಬಿ ಕಾಲೋನಿ ಅಂತ ಬರ್ತದ. ಕೆ ಬಿ ಕಾಲೋನಿದಾಗ ಒಂದು ಚರಂಡಿ ಮಾಡ್ಯಾರ. ಚರಂಡಿ ಯಾವ ರೀತಿ ಮಾಡ್ಯಾರ ಅಂತ ನಿಮ್ಮೆಲ್ಲರಿಗೂ ತೋರಿಸ್ತೀನಿ ನೋಡ್ರಿ. ಸೂಪರ್ ಆಗಿ ಮಾಡ್ಯಾರ, ಅದ್ಭುತವಾಗಿ ಮಾಡ್ಯಾರ. ನಮ್ಗಂತೂ ಬಾಳ ಇಷ್ಟ ಆಗ್ಯದ, ನಿಮಗೂ ತೋರಿಸ್ತೀವಿ ಬರ್ರಿ. ಇಲ್ಲಿ ನೋಡ್ರಿ, ಇದು ಚರಂಡಿ ಎಷ್ಟು ನೀಟಾಗಿ ಮಾಡ್ಯಾರ, ಫಸ್ಟ್ ಕ್ಲಾಸ್ ಆಗಿ ಮಾಡ್ಯಾರ. ಅದ್ರ ಮ್ಯಾಗ ಬರ್ರಿ, ಈಗ ಇಲ್ಲಿ ನೋಡ್ರಿ, ಈಗ ಅದ್ರ ಮ್ಯಾಲ ಒಂದ್ ಕವರ್ ಅಪ್ ಮಾಡ್ಯಾರ, ಈ ತರ ಮಾಡ್ಯಾರ, ಸೂಪರ್ ಆಗಿ ಮಾಡ್ಯಾರ. ಮತ್ ಹಂಗೆ ಮುಂದೆ ಬರ್ರಿ, ಹಂಗೆ ಮುಂದೆ ಬರ್ರಿ. ಇಲ್ಲಿ ನೋಡ್ರಿ, ಇಲ್ಲೊಂದ್ ಮನಿ ಅದ. ಈ ಮನಿ ಸ್ವಲ್ಪ ಮುಂದಿತ್ತು. ಇವ್ರೇನ್ ಮಾಡ್ಯಾರ, ಚಿಡಿ ಎಲ್ಲ ಡೆಮೊಲಿಸ್ ಮಾಡ್ಕೊಂಡಾರ. ಡೆಮೊಲಿಸ್ ಆದ್ಮ್ಯಾಗ ಮತ್ತೆ ಏನ್ ಚ- ಚರಂಡಿ ಆಗ್ಯದಲ್ಲ, ಚರಂಡಿ ಆದ್ಮ್ಯಾಗ ಅವ್ರು ಮೆಟ್ಲು ಮಾಡ್ಕೊಂಡಾರ. ಮತ್ ಹಂಗೆ ಸ್ವಲ್ಪ ಮುಂದೆ ಬರ್ರಿ, ಈಗ ಇಲ್ಲಿನೂ ಅದೇ ರೀತಿ ಮಾಡ್ಯಾರ. ಈಗ ಇಲ್ಲಿ ಮನಿ ಅದಲ್ಲ, ಈ ಮನಿದವ್ರನು ರೋ ಮ- ಮನಿ ಕಟ್ಕೊಂಡ್ ಏನ್ ಮುಂದ್ ಬಂದಿತ್ತಲ್ಲ ಅವ್ರೆಲ್ಲ ಕಟ್ಟಿ ಎಲ್ಲ ತೆಗ್ದಾರ. ತೆಗದ್ಮ್ಯಾಗ ಚರಂಡಿ ಮಾಡ್ಲಕ್ ಒಳ್ಳೆ ಸವಲತ್ ಮಾಡಿ ಕೊಟ್ಟಾರ. ಮತ್ ಹಂಗೆ ಮುಂದ್ ಬರ್ರಿ. ಈಗ ಹೀಗ ಇದ್ ನೋಡ್ಲತ್ತಿರಲ್ಲ, ಇದು ದೊಡ್ಡ ಬಿಲ್ಡಿಂಗ್ ಅದ. ಇಲ್ಲಿ ನೋಡ್ರಿ, ಇಷ್ಟ್ ಬಿಲ್ಡಿಂಗ್. ಅವ್ರ ಮುಂದೆ ಸ್ವಲ್ಪ ಮಂದಿದ್ರು, ಆಮ್ಯಾಗ ಅವ್ರೆಲ್ಲ ಕಟ್ ಮಾಡ್ಕೊಂಡಾರ. ಕಟ್ ಮಾಡ್ಕೊಂಡ್ಮ್ಯಾಗ ಚರಂಡಿ ಆಗ್ಯದ. ಚರಂಡಿ ಆದ್ಮ್ಯಾಗ ಅವ್ರು ಮತ್ತ ಇದು ಮಾಡ್ಕತ್ತಾರ. ನಾವೆಲ್ಲ ಏನ್ ಮಾಡೋದು ಗೊತ್ತಾ, ನಮ್ ನಮ್ ಏರಿಯಾಗಳ್ನ್ಯಾಗ ರೋಡ್ ಮಾಡ್ಲಕ್ಕೂ ಕಾಂಟ್ರಾಕ್ಟರ್ಗಳು ಬಂದಿರ್ತಾರ, ಯಾವುದೇ ಪಕ್ಷದವ್ರು ಇರ್ಲಿ ಯಾರಾದ್ರೂ ಇರ್ಲಿ. ಅಂತ ಟೈಮ್ನಾಗ ನಾವೇನ್ ಮಾಡ್ತೀವಿ, ನಮ್ದು ಎಷ್ಟು ಜಾಗ ಇರ್ತದಲ್ಲ ಅಷ್ಟು ಜಾಗ ಕಟ್ಕೊಂಡ್ ಕೇಸಿ ಮತ್ತ ರೋಡಿಗೆ ಎರಡು ಮೂರ್ ನಾಲ್ಕು ಐದು ಫೀಟ್ ಮುಂದೆ ಬಂದಿರ್ತೀವಿ. ಮುಂದೆ ಬಂದ್ಮ್ಯಾಗ ಅವ್ರು ರೋಡ್ ಮಾಡ್ಲಕ್ ಬಂದಾಗ ನಾವು ರೋಡ್ ಮಾಡ್ತೀವಿ, ಚರಂಡಿ ಮಾಡ್ತೀವಿ, ನೀವು ಸ್ವಲ್ಪ ಕಟ್ಟಿ ತೆಗೀರಿ, ಕಲ್ಲು ತೆಗೀರಿ ಅಂದ್ರು ತ್ರಾಸ ಆಗ್ತದ ನಮಗ್. ಆಲ್ರೆಡಿ ಸರ್ಕಾರ ಜಾಗದಾಗೆ ಇರ್ತೀವಿ, ಅವ್ ತೆಗೀರಿ ಅಂತ ಸರ್ಕಾರದವ್ರು ಹೇಳಿದಾಗ ನಾವ್ಯಾಕೆ ತೆಗಿಬೇಕು, ಅವ್ರಿಗೆ ತೆಗಿಸ್ರಿ, ಇವ್ರಿಗೆ ತೆಗಿಸ್ರಿ, ಅವ್ರಿಗೆ ತೆಗಿಸಿದ್ಮ್ಯಾಗ ಬಂದ ಕೇಸಿ ನಾ ತೆಗಿತೀನಿ ಅಂತ ಹೇಳ್ತೀರಿ. ಆಲ್ರೆಡಿ ನೀವು ಜಾಗದಾಗ ಇರ್ತೀರಿ, ಹಾ ಬೇರೆ ಜಾಗದಾಗ ಇರ್ತೀರಿ, ಬೇರೆ ಅಂದ್ರೆ ಸರ್ಕಾರ ಜಾಗದಾಗ ಇರ್ತೀರಿ. ನಾವೆಲ್ಲರೂ ಕೆಲಸ ಮಾಡ್ಲಕ್ ಬಂದಿರ್ತಾರಲ್ಲ, ಅವ್ರಿಗೆಲ್ಲ ನಾವು ಸಪೋರ್ಟ್ ಮಾಡ್ಬೇಕು. ನಮ್ದು ಎಷ್ಟು ಜಾಗ ಇರ್ತದಂದ್ರ ಅಷ್ಟು ಜಾಗ ನಾವು ಕಲ್ಲುಗಳೆಲ್ಲ ಕಟ್ಟಿ ತೆಕ್ಕಂದೇವಪ್ಪ ಅಂದ್ರ ಫಸ್ಟ್ ಕ್ಲಾಸ್ ಆಗಿ ಚರಂಡಿ ಆಗ್ತದ, ರೋಡ್ ಆಗ್ತದ, ನಮ್ಮೆಲ್ಲರಿಗೆ ಅನುಕೂಲವಾಗ್ತದ. ನಮ್ ಸೇಡಂ ತಾಲೂಕದಾಗು ಕೆ ಬಿ ಕಾಲೋನಿದಾಗ ಇದ್ದ ಇದ್ದಿರುವಂತಹ ಎಲ್ಲಾ ಸಾರ್ವಜನಿಕರಿಗೂ ರೋಡ್ ಮಾಡೋರಿಗೂ ಚರಂಡಿ ಮಾಡೋರಿಗೂ ಒಳ್ಳೆ ಅವಸ ಅವಕಾಶ ಮಾಡಿ ಮಾಡಿಕೊಟ್ರ ಈ ಕಾಲೋನಿದಾಗ ಆರಲ್ಲ, ಅವ್ರೆಲ್ಲರಿಗೂ ನಮ್ಮೆಲ್ಲರ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ರೋಡು ಚರಂಡಿ ಯಾರು ಮಾಡ್ಲತ್ತಾರಲ್ಲ ಅವರೆಲ್ಲರಿಗೂ ಧನ್ಯವಾದಗಳು. ನಾವು ನೆಕ್ಸ್ಟ್ ನಾವು ಸೇಡಂ ತಾಲೂಕದ ಯಾವುದೇ ವಾರ್ಡಿನಾಗ ಯಾರೇ ಒಂದು ಕಾಂಟ್ರಾಕ್ಟರ್ ಬಂದು ರೋಡು ಚರಂಡಿ ಮಾಡ್ಲತ್ತನಂದ್ರೆ ಈ ಕೆ ಬಿ ಕಾಲೋನಿದಾಗ ಯಾವ ತರ ಸಪೋರ್ಟ್ ಮಾಡಿರಲ್ಲ ಜನಗಳು, ಆ ರೀತಿ ನಾವೆಲ್ಲರೂ ಸಪೋರ್ಟ್ ಮಾಡ್ಬೇಕು. ಯಾವ ರೀತಿ ಮಾಡ್ಯಾರ ನಿಮ್ಮೆಲ್ಲರಿಗೂ ತೋರಿಸ್ತೀನಿ ಬರ್ರಿ.